ನೀನು ಬಂಧು ನೀನು ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ.
ಎಲ್ಲ ಮಾಡಿಟ್ಟ ಬಂದಿರಿ. ನಾವು ಇನ್ನು 4 ತಾಸು ಬರಂಗಿಲ್ಲ ಅಂತ ಹೇಳಿ ನಿಶ್ಚಿಂತಾಗಿ ಬಂದಿರಿ. ಅದಕ್ಕೆ ಅದು ಮನೆ ಬಿಟ್ಟು ಬರೋದಂದ್ರೆ ಗಂಡು ಮಕ್ಳು ಮನೆ ಬಿಟ್ಟು ಹೋಗ್ಬೋದು, ಎಂಟೆಂಟು ದಿವಸ ಹೋಗ್ಬೋದು. ಆದರೆ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಒಂದು ತಾಸು ಹೊರಗೆ ಹೋಗೋಕ್ಕಾಗಂಗಿಲ್ಲ. ಮಕ್ಕಳು ಬರ್ತಾವೆ, ಮಕ್ಕಳಿಗೆ ಊಟ ಮಾಡಿಸ್ಬೇಕು, ಶಿಕ್ಷಣ ಮಾಡಬೇಕು, ಹೋಮ್ವರ್ಕ್ ಮಾಡಿಸ್ಬೇಕು, ಏನೇನೋ ಕೆಲಸಗಳು, ಬಟ್ಟೆ ತೊಳಿಬೇಕು, ಮನೆ ತೊಳಿಬೇಕು, ಹಿಂಗೆಲ್ಲ ಇರ್ತಾವೆ. ಎಲ್ಲ ಜವಾಬ್ದಾರಿ ತಾಯಂದ್ರ ಮ್ಯಾಗ ತೊಗೊಂಡ್ಬಿಟ್ಟಿರ್ತಾರೆ ಅವ್ರು. ಅಷ್ಟು ಜವಾಬ್ದಾರಿ ತಾಯಂದ್ರ ತೊಗೊಂಡಿರ್ತಾರೆ ಎಲ್ಲ. ಗಂಡು ಮಕ್ಳು ಏನು ಜವಾಬ್ದಾರಿ ತೊಗೊಂಡಿರಂಗಿಲ್ಲ ಅವ್ರು. ಊಟ ಮಾಡಿ ಅದು ಹೋದ್ರಂದ್ರೆ ಮುಗಿದೋರು. ಎಲ್ಲ ತರುದು ಬರುದು, ಕಿರಾಣಿ ಸಾಮಾನ, ಏನು ಅಡಿಗೆ ಮಾಡ್ಬೇಕು, ಅಷ್ಟು ಜವಾಬ್ದಾರಿ ತಾಯಂದ್ರ ತೊಗೊಂಡ್ಬಿಟ್ಟಿರ್ತಾರೆ. ಅಂತ ಜವಾಬ್ದಾರಿಯಲ್ಲೇನೆ ಸ್ವಲ್ಪ ಬಿಡುಗಡೆಯಾಗಿ ಇಷ್ಟು ಬಂದ ಈ ಕಾರ್ಯವನ್ನು ಮಾಡ್ತಾ ಇರೋದಂತಂದ್ರೆ ಇದೊಂದು ಒಳ್ಳೆ ಕಾಲ ಅಂತ ನನಗನ್ನಿಸ್ತದೆ. ಅದಕ್ಕಾಗಿ ಈ ಸಮಯದಲ್ಲಿ ತಮ್ಮದು ಔದಾರ್ಯ ಎಷ್ಟಂದ್ರೆ, ಈ ನಮ್ಮ ಇಳಕಲ್ ನಗರದಲ್ಲಿ ಎಷ್ಟು ಮಹಿಳಾ ಸಂಘಟನೆ ಇದಾವಲ್ಲ, ಅಷ್ಟು ಮಹಿಳಾ ಸಂಘಟನೆ ಕರೆದು ಸನ್ಮಾನ ಮಾಡಿದ್ರು. ಅದು ಬಹಳ ವಿಶೇಷ ಅದು. ಅದಕ್ಕಾಗಿ ಎಲ್ಲ ಮಹಿಳಾ ಸಂಘಟನೆಗಳು ಬಹಳ ಕೋಆಪರೇಟಿವ್ ಆಗಿ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂತ, ಅವ್ರ ಕೆಲಸ ಇವ್ರ ಸಹಕಾರ, ಇವ್ರ ಕೆಲಸ ಅವ್ರ ಸಹಕಾರ ಮಾಡ್ಕೊಂತ ಈ ಕಾರ್ಯವನ್ನು ಮುಂದುವರಿಸೋದು ಬಹಳ ಒಳ್ಳೆಯದು. ಇದನ್ನ ಮಾಡಕತ್ತೀರಿ, ಬಹಳ ಸಂತೋಷ ಆಗೈತಿ. ಇದು ನಿರಂತರವಾಗಿ ಇದು ನಡೀಲಿ. ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ, ಇನ್ನು ಸಂಘಟನೆಯ ಉದ್ದೇಶ ಏನು ಅಂತಂದ್ರೆ ಸಂಸ್ಕಾರವನ್ನು ಕೊಡೋದು. ನಮ್ಮ ಮುತ್ತುಜ ತಾಯಿಯವರು ಇದರ ಬಗ್ಗೆ ಬಹಳ ಚಲೋ ಬೆಳಕು ಚೆಲ್ಯಾರ, ಬಹಳ ಚಲೋ ಬೆಳಕು ಚೆಲ್ಯಾರ. ನಿಮಗೊಂದು ಮಾತು ಕಿವಿಮಾತು ಹೇಳ್ತೀನಿ. ನಮ್ಮ ಅಕ್ಕನ ಬಳಗದ ಉದ್ಘಾಟನೆ, ನಮ್ಮ ಅಕ್ಕನ ಬಳಗದಕ್ಕೆ ನಾನು ಒಂದು ಮಾತು ಹೇಳಿದ್ದೆ, ಅದ ಮಾತ ನಿಮಗೂ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಮಹಿಳಾ ಸಂಘಟನೆಗಳು ಒಳ್ಳೆ ಉದ್ದೇಶದಿಂದ ಚಾಲೂ ಆಗ್ತಾವು, ಏನಿಲ್ಲ. ಬರ್ಬರ್ತ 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 ಸ್ವಲ್ಪ ದಾರಿ ತಪ್ತಾವು. ಏನಪ್ಪಾ, ಮಧ್ಯದಲ್ಲಿ ಒಬ್ಬರು ಬರ್ತಾರೆ, ಏ ನೀವು 150 ಮಂದಿ ಹೆಣ್ಮಕ್ಳದಿರಿ, ನೀವು ಭಾಳ ಚಲೋ ಕೆಲಸ ಮಾಡ್ತೀರಿ, ನೀವ್ಯಾಕೆ ಇನ್ನೊಬ್ಬರು ಮಹಿಳೆಯರಿಗೆ ಯಾಕೆ ಉದ್ಯೋಗ ಕೊಡಬಾರ್ದು? ಅದಕ್ಕೆ ನೀವು ಒಂದು ರೊಟ್ಟಿ ಕೇಂದ್ರ ಯಾಕೆ ತೆಗಿಬಾರ್ದು? ನೀವು ಚಟ್ನಿ ಕೇಂದ್ರ ಯಾಕೆ ತೆಗಿಬಾರ್ದು? ನೀವು ಒಂದಿಷ್ಟು ಮಹಿಳಾ ಕೇಂದ್ರದಿಂದ ಒಂದು ಅಂಗಡಿ ಯಾಕೆ ಇಡಬಾರ್ದು ಅಂತ ಬರ್ತಾರ. ಅದಕ್ಕೆ ನೀವು ಅಂಗಡಿ ಇಟ್ಟಂದ್ರೆ ಒಂದು 20 ಮಂದಿ ಮಹಿಳೆಯರಿಗೆ ರೊಟ್ಟಿ ಮಾಡೋ ಉದ್ಯೋಗ ಕೊಟ್ಟಂಗಾಕೈತಿ ಅಂತಾರೆ.
ಅದಕ್ಕೆ ನಾ ಏನ್ ಹೇಳ್ತೇನೆ ಅಂದ್ರೆ, ಮಹಿಳಾ ಸಂಘಟನೆಗಳು ರೊಟ್ಟಿ ಕೇಂದ್ರ ತೆಗಿಯಕಲ್ಲ, ವ್ಯಾಪಾರ ಮಾಡಕ್ಕಲ್ಲ. ಮಹಿಳಾ ಸಂಘಟನೆಗಳು ಸಂಸ್ಕಾರ ಕೊಡಕ, ಸಂಸ್ಕಾರ ಕೊಡಕ್ ಮುಖ್ಯ. ಕೊನೆಗೆ ಏನಾತಂದ್ರೆ, ಈ ಕೆಲವೊಂದು ಸಂಘಟನೆಗಳನ್ನ ನೋಡಿನ ನಾನು, ಅದು ಎಲ್ಲ ಬಿಟ್ಟ ಬಿಟ್ಟರು ಹೋಗಿ ಗಲ್ಲೆ ಪಡಿಗೆ ಕೂತು ರೊಟ್ಟಿ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಲೆಕ್ಕ ಬರೋದು, ಇದ್ರಾಗ ಹೋಗೋದು ಮತ್ತೆ ಅದು ಸಂಸಾರನ. ಏನಿತ್ತು ಸಮಾಜ ಸೇವೆ ಅನ್ನೋದು ಏನಿತ್ತು ಅದು ಹೋಗೇ ಬಿಡ್ತದೆ. ಅದಕ್ಕಾಗಿ ಯಾವುದೇ ನೀವು ಆ ಆ ಆ ಅಂಗಡಿ ತೆಗೆದ, ಈ ಅಂಗಡಿ ತೆಗೆದ, ವ್ಯಾಪಾರ, ಉದ್ಯೋಗ, ರೊಕ್ಕ ಎಣಿಸೋದು, ಖಾತೆ ಬರೋದು, ಲೆಕ್ಕ ಬರೆಯೋದು, ಅದನ್ನ ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಅದನ್ನ ಮಾಡಕ್ ಹತ್ರ ಏನಾಗದ ಅಂದ್ರೆ, ಆದ್ರೆ ಈ ಮನೆ ಕೆಲಸ ಮಾಡೋದ್ರೊಳಗೆ ಜೀವ ಹೋಗಿರ್ತೈತೆ, ಹೊರಗೆ ಬಂದ ಮೇಲೆ ಲೆಕ್ಕ ಬರೋದ್ರಾಗ ಜೀವ ಹೋಗಿರ್ತೈತೆ. ಮತ್ತು ಮಾಡೋದು ಯಾವಾಗ? ಅದಕ್ಕಾಗಿ ನಾವು ಮೂಲ ಉದ್ದೇಶ ಏನೈತೆ ಅಂದ್ರೆ ಸಂಸ್ಕಾರ ಕೊಡೋದು, ಮಕ್ಕಳಿಗೆ ಸಂಸ್ಕಾರ ಕೊಡೋದು. ಮಹಿಳೆಯರ ಉದ್ಯೋಗ ಅಂದ್ರೆ ಇವತ್ತು ಮಕ್ಕಳು ನಮ್ಮ ಮಕ್ಕಳು ನಮ್ಮ ಮಕ್ಕಳಾಗಿ ಉಳಿತಾ ಇಲ್ಲ, ನಮ್ಮ ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲ. ಸ್ವಲ್ಪ ದೊಡ್ಡ ಆದವು ಅಂತಂದ್ರೆ ತಂದೆ ತಾಯಿ ಮಾತು ಚಕಾರ ಶಬ್ದ ಕೇಳಂಗಿಲ್ಲ ಅವರು. ಅದು ಬಹಳ ದೊಡ್ಡ ಸಮಸ್ಯೆ ಐತಿ. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡೋದು ಕಲಿಬೇಕು. ಮತ್ತು ನಾವು ಕೂಡ ನಮ್ಮ ಜ್ಞಾನವನ್ನು ಅಪ್ಡೇಟ್ ಮಾಡಬೇಕು. ನಮ್ಮ ನಾಲೆಜ್ ಅಲ್ಲೇ ಮನೆಯೊಳಗೆ ಇತ್ತಂದ್ರೆ ನಮ್ಮ ಜ್ಞಾನ ವಿಕಾಸ ಆಗಂಗಿಲ್ಲ. ಅದಕ್ಕೆ ಎಲ್ಲರೂ ಒಂದು 10-20 ಮಂದಿ ಸೇರಿದ್ರೆ ಅಂದ್ರೆ ಚಿಂತನೆ ಚಾಲು ಆಗತ್ತೆ. ನಮ್ಮ ಮುತ್ತಜ್ಜ ತಾಯಿ ಅಂತವ್ರನ್ನ ಕರೆಸೋದು, ಅವ್ರ ಚಿಂತನೆ ಎಷ್ಟು ಚಲೋ ಇರ್ತೈತಿ, ಆ ಚಿಂತನೆಯನ್ನ ಅವ್ರ ಕಡೆಯಿಂದ ಮಾಡಿಸೋದು, ನಮಗೊಂದು ಬೆಳಕು ಬೀಳ್ತೈತಿ, ಹೊಸ ಬೆಳಕು ಬೀಳ್ತೈತಿ, ನಮಗೆ ದಾರಿ ಸಿಗ್ತೈತಿ. ಅದಕ್ಕಾಗಿ ನಾವು ಸಂಸ್ಕಾರದ ಕಡೆಗೆ ಬಹಳ ಲಕ್ಷ್ಯ ಕೊಡಬೇಕು. ಮನುಷ್ಯ ದೇವರಾಗುವುದು ಸಂಸ್ಕಾರದಿಂದ ಆಗ್ತಾನೆ. ಯಾವ ಮನುಷ್ಯನಿಗೆ ಸಂಸ್ಕಾರ ಇರಂಗಿಲ್ಲ, ಆ ಮನುಷ್ಯ ರಾಕ್ಷಸ. ರಾಕ್ಷಸ ಸಂಸ್ಕಾರ ಇಲ್ಲದ ಮನುಷ್ಯ ರಾಕ್ಷಸ ಆಗ್ತಾನೆ. ಏನು ಅರಿವು ಇರಂಗಿಲ್ಲ, ಏನ್ ಮಾತಾಡಬೇಕು, ಏನ್ ತರಬೇಕು, ಏನ್ ಉಣಬೇಕು, ಏನ್ ತಿನ್ಬೇಕು, ಹೆಂಗಿರ್ಬೇಕು, ಏನೂ ಅರಿವು ಇರಂಗಿಲ್ಲ. ಹಂಗ ಅದು ಯಾಕೆ ಅಂತಾರ ಅಂತಂದ್ರೆ ಹಂಗ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಹಿಂಗ ಸಮಸ್ಯೆ ಆಗ್ಯಾವು. ಅದಕ್ಕೆ ಪ್ರೀತಿ ಮಾಡ್ರಿ ಅಂದ್ರಲ್ಲ, ನೋಡುವ, ನಿಮ್ಮ ಗಂಡನ ಮನೆಗೆ ಹೋದ್ಮ್ಯಾಗ ನಿಮ್ಮ ಅತ್ತೆ ಪ್ರೀತಿ ಮಾಡು, ನಿಮ್ಮ ಮಾವನ ಪ್ರೀತಿ ಮಾಡು, ನಿಮ್ಮ ಮಾವನ ಸೇವೆ ಮಾಡು, ನಿಮ್ಮ ಅತ್ತೆ ಸೇವೆ ಮಾಡು, ಹಡದ ತಾಯಿ ಅಂತ ತಿಳ್ಕೊಂಡು ಸೇವೆ ಮಾಡುವ ಅಂತ ಈ ಭಾವನೆಯನ್ನು ಬಿತ್ತಿ ಕಳಿಸೋದೈತಲ್ಲ, ಅದು ಶ್ರೇಷ್ಠವಾದದ್ದು ಅಂತ ಹೇಳಿದ್ರು. ಅದು ಮುಂದುವರಿಸ್ಕೊಂಡು ಹೋಗ್ರಿ ಅಂತ ಹಾರೈಸಿ ಮಾತು ಮುಗಿಸ್ತೀನಿ. ಶರಣ.